ನಮಸ್ತೆ ಕರ್ನಾಟಕ One Point ಟಿವಿಗೆ ಸ್ವಾಗತ. ಉದ್ಯೋಗ ನಗರಿ ಬೆಂಗಳೂರು ಅನೇಕ ಐತಿಹಾಸಿಕ ದೇವಾಲಯಗಳಿಂದಲೂ ಪ್ರಸಿದ್ಧ ಆಗಿದೆ. ಅದರಲ್ಲೂ ಇತ್ತೀಚೆಗೆ ರಾಜಧಾನಿಯಲ್ಲಿ ಪ್ರತಿಷ್ಠಾಪನೆಗೊಂಡ 108 ಅಡಿಯ ಏಕಶಿಲಾ ವಿಷ್ಣು ಮೂರ್ತಿಯು ಪ್ರವಾಸಿಗರ ಗಮನ ಸೆಳೀತಾ ಇದೆ. ವಿಶ್ವರೂಪದ ಪ್ರತಿಮೆಗೆ ಕರ್ನಾಟಕದೊಂದಿಗೆ ತಮಿಳುನಾಡಿನ ಹಿನ್ನೆಲೆ ಇರುವುದರಿಂದ ವಿವಿಧ ರಾಜ್ಯಗಳಿಂದಲೂ ಪ್ರವಾಸಿಗರು ಭಗವಂತನ ದರ್ಶನ ಪಡೆಯಲು ಆಗಮಿಸುತ್ತಿದ್ದಾರೆ. ಹೌದು, ಇತ್ತೀಚೆಗಷ್ಟೇ ಬೆಂಗಳೂರಿನ ಕೋರಮಂಗಲದ ಬಳಿಯ ಈಜಿಪುರದಲ್ಲಿರುವ ಸುಮಾರು 75 ವರ್ಷಗಳಷ್ಟು ಹಳೆಯದಾದ ಶ್ರೀ ಕೋದಂಡರಾಮಸ್ವಾಮಿ ದೇವಸ್ಥಾನದಲ್ಲಿ vishnu ವಿಶ್ವರೂಪ ಪ್ರತಿಮೆಯನ್ನ ಪ್ರತಿಷ್ಠಾಪನೆ ಮಾಡಲಾಗಿದೆ. ಇದು ಒಟ್ಟು 108 ಅಡಿ ಎತ್ತರದ ಏಕಶಿಲೆಯ ಶ್ರೀ ಮಹಾವಿಷ್ಣು ವಿರಾಟ ಸ್ವರೂಪದ ಪ್ರತಿಮೆಯಾಗಿದ್ದು, ಇದನ್ನ ಜಗತ್ತಿನಲ್ಲೇ ಅತಿ ಎತ್ತರದ ವಿಷ್ಣುವಿನ ಬೃಹತ್ ವಿಗ್ರಹ ಎಂದು ಹೇಳಲಾಗ್ತದೆ. ಭಗವಂತನ ಈ ಮೂರ್ತಿಗಾಗಿ ಬೆಂಗಳೂರಿನಿಂದ ಸುಮಾರು 210 ಕಿಲೋಮೀಟರ್ ದೂರವಿರುವ ತಮಿಳುನಾಡಿನ ತಿರುವಣ್ಣಾಮಲೈ ಬಳಿಯ ವಂದಹಾಸಿ ಹತ್ತಿರದ ಕೊರಕುಟ್ಟೈ ಎಂಬ ಪ್ರದೇಶದಲ್ಲಿ ಗಣಿಗಾರಿಕೆ ಮಾಡಿ 420 ಟನ್ ತೂಕದ ಏಕಶಿಲೆಯ ಕಲ್ಲನ್ನ ಹೊರತೆಗೆಯಲಾಯಿತು. ಆರಂಭದಲ್ಲಿ ವಿಶ್ವರೂಪ ಮಹಾವಿಷ್ಣುವಿನ ಪ್ರತಿಮೆಯ ಮುಖ ಮತ್ತು ಆದಿಶೇಷನ ಪೂರ್ವ ನಿರ್ಮಾಣ ಕೆಲಸ ಹಾಗೂ ಶಿಲ್ಪಕಲೆಯನ್ನ ತಿರುವಣ್ಣಾಮಲೈನಲ್ಲೇ ಮುಗಿಸಿಕೊಂಡು ಅಲ್ಲಿಂದ 2019ರಲ್ಲಿ 240 ಚಕ್ರಗಳ ಟ್ರಕ್ ಮೂಲಕ ಶಿಲೆಯನ್ನ 6 ತಿಂಗಳ ಅವಧಿಯಲ್ಲಿ ಬೆಂಗಳೂರಿನ ಈಜಿಪುರಕ್ಕೆ ತರಲಾಯಿತು. ವಿಗ್ರಹ ನಿರ್ಮಾಣದ ಮೊದಲ ಹಂತವಾಗಿ ಮುಖ್ಯ ದೇವರು ಮತ್ತು ಆದಿಶೇಷನ ಪೂರ್ವ ನಿರ್ಮಾಣ ಕೆಲಸ ಮತ್ತು ಶಿಲ್ಪಕಲೆ ಕೈಗೊಳ್ಳಲಾಗಿತ್ತು. ನಂತರ ಬೆಂಗಳೂರಿನಲ್ಲಿ ವಿಷ್ಣುವಿನ ಶಿಲ್ಪದ ಉಳಿದ ಕೆಲಸ ಪೂರ್ಣಗೊಳಿಸಿ ಹೊಳಪು ನೀಡೋದು, ಕ್ರೇನ್ ಕೆಲಸ, ಪ್ರತಿಮೆಯ ಕಟ್ಟಡ ಚೌಕಟ್ಟು ಮತ್ತು ಇತರ ಸಿವಿಲ್ ಕೆಲಸಗಳನ್ನ ಒಳಗೊಂಡಂತೆ ಪ್ರತಿಮೆಯನ್ನ ಸಂಪೂರ್ಣಗೊಳಿಸಲು ಒಟ್ಟು 2.60 ಕೋಟಿ ರೂಪಾಯಿ ವೆಚ್ಚವಾಗಿದೆ. ಈ ಏಕಶಿಲಾ ಪ್ರತಿಮೆಯ ನಿರ್ಮಾಣಕ್ಕೆ ಮುಖ್ಯ ಕಾರಣರಾದವರು ನಿವೃತ್ತ ಸರ್ಕಾರಿ ವೈದ್ಯ ಡಾಕ್ಟರ್ ಬಿ ಸದಾನಂದ. ಆಧ್ಯಾತ್ಮಿಕ ಏಕತೆ ಮತ್ತು ಸಾಂಸ್ಕೃತಿಕ ಪರಂಪರೆಯ ಸಂಕೇತವಾಗಿ vishnu ಪ್ರತಿಮೆಯನ್ನ ಪ್ರತಿಷ್ಠಾಪಿಸಬೇಕೆಂದು ವೈದ್ಯರ ಆಶಯವಾಗಿತ್ತು. ಅದರಂತೆ 2010ರಲ್ಲಿ ವಿಷ್ಣುವಿನ ವಿರಾಟ ರೂಪದ ಕೆಲಸ ಆರಂಭಿಸಿದ್ರು. ಸುಮಾರು 15 ವರ್ಷಗಳ ಬಳಿಕ ವೈದ್ಯ ಸದಾನಂದ ಅವರ ಇಚ್ಛೆಯಂತೆ ಏಕಶಿಲಾ ಮೂರ್ತಿ ಸಿದ್ಧಗೊಂಡು ಪ್ರತಿಮೆಯ ಪವಿತ್ರೀಕರಣ, ಹೋಮ ಹವನಗಳು ಹಾಗೂ ವಿವಿಧ ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ಪ್ರಾಣ ಪ್ರತಿಷ್ಠಾಪನೆಯನ್ನ ಜೂನ್ 2ರಂದು ನೆರವೇರಿಸಲಾಯಿತು. ಉಡುಪಿಯ ಪೇಜಾವರ ಮಠದ ಶ್ರೀ ವಿಶ್ವಪ್ರಸನ್ನ ಹಾಗೂ ಮೈಸೂರಿನ ಪರಾಕಾಲ ಮಠದ ಶ್ರೀ ಅಭಿನವ ವಾಗೀಶ್ ಉಪಸ್ಥಿತಿಯಲ್ಲಿ ಮುಖ್ಯ ಪ್ರಾಣ ಪ್ರತಿಷ್ಠಾಪನೆ ಮತ್ತು ಮಹಾಕುಂಭಾಭಿಷೇಕ ಮಾಡುವ ಮೂಲಕ ವಿಷ್ಣುವಿನ ವಿಶ್ವರೂಪಿ ಮೂರ್ತಿಯನ್ನ ಲೋಕಾರ್ಪಣೆ ಮಾಡಲಾಗಿದೆ.
ಈಜಿಪುರದ ಶ್ರೀ ಕೋದಂಡರಾಮಸ್ವಾಮಿ ದೇವಸ್ಥಾನ ಚಾರಿಟೇಬಲ್ ಟ್ರಸ್ಟ್ ಈ ಯೋಜನೆಯ ಮೇಲ್ವಿಚಾರಣೆಯನ್ನ ವಹಿಸಿಕೊಂಡಿದೆ. ಇನ್ನು ಒಂದೆರಡು ವರ್ಷಗಳಲ್ಲಿ ದೇವಾಲಯದ ತಪ್ಪಲಿನಿಂದ ಸ್ವಾಮಿಯ ಪಾದದವರೆಗೂ ತಲುಪಲು ಸುಮಾರು 1008 ಮೆಟ್ಟಿಲುಗಳನ್ನು ನಿರ್ಮಿಸಲು ಮಂದಿರದ ಟ್ರಸ್ಟ್ ನಿರ್ಧರಿಸಿದೆ. ವಿಶೇಷವಾಗಿ ಆ ಮೆಟ್ಟಿಲುಗಳ ಮೇಲೆ vishnu ಸಹಸ್ರನಾಮ ಮತ್ತು ಅದರ ಅರ್ಥವನ್ನ ಕೆತ್ತಿಸುವ ಮೂಲಕ ಭಕ್ತರು ಮೆಟ್ಟಿಲುಗಳನ್ನ ಹತ್ತುವಾಗ vishnu ಸಹಸ್ರನಾಮದ ಪಠಣೆ ಹಾಗೂ ಅದರ ಅರ್ಥವನ್ನ ತಿಳಿದುಕೊಳ್ಳುವಂತೆ ಮಾಡುವುದು ಟ್ರಸ್ಟ್ನ ಅರ್ಥಪೂರ್ಣ ಕಲ್ಪನೆಯಾಗಿದೆ. ಜಗತ್ತಿನಲ್ಲಿರುವಂತಹ ಇತರೆ ವಿಷ್ಣುವಿನ ಮೂರ್ತಿಗಳಿಗಿಂತ ಈಜಿಪುರದ ವಿಷ್ಣುವಿನ ವಿಶ್ವರೂಪ ಪ್ರತಿಮೆಯು ಬಹಳ ಭಿನ್ನ ಆಗಿದ್ದು, ಈ ಶಿಲೆಯಲ್ಲಿ ಪರಮಾತ್ಮನ ಶಿವಕೇಶವ ಸ್ವರೂಪ, ಮಹಾವಿಷ್ಣು, ಶಿವ, ಬ್ರಹ್ಮ, ಸ್ಕಂದ, ವಿನಾಯಕ, ನರಸಿಂಹ, ಆಂಜನೇಯ, ಗರುಡ, ಅಗ್ನಿ ಮತ್ತು ಋಷಿ ಮುನಿಗಳನ್ನ ಪ್ರತಿನಿಧಿಸುವ ಶಿರ ಮತ್ತು ತೋಳುಗಳನ್ನ ಕೆತ್ತಲಾಗಿದೆ. ಇಂತಹ ಹತ್ತಾರು ವೈಶಿಷ್ಟ್ಯತೆಗಳಿಂದ ಕೂಡಿರುವಂತಹ ಏಕಶಿಲಾ ಮಹಾವಿಷ್ಣು ವಿಶ್ವರೂಪಿ ಮೂರ್ತಿಯನ್ನ ಕಣ್ತುಂಬಿಸಿಕೊಳ್ಳಲು ರಾಜ್ಯ ಹೊರ ರಾಜ್ಯಗಳಿಂದ ಭಕ್ತರು ಆಗಮಿಸ್ತಾ ಇದ್ದಾರೆ. ಇನ್ನು ವಿಶ್ವದಲ್ಲೇ ಅತಿ ಎತ್ತರವಾದ ವಿಷ್ಣುವಿನ ವಿರಾಟ ಸ್ವರೂಪದ ಮೂರ್ತಿಯು ನಮ್ಮ ಬೆಂಗಳೂರಿನಲ್ಲಿ ಇರುವುದು ನಮ್ಮ ಸೌಭಾಗ್ಯ. ಭಗವಂತ ಮಹಾವಿಷ್ಣು ಸಕಲರನ್ನ ಹರಸಿ ಆಶೀರ್ವದಿಸಲಿ ಎಂದು ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ವಿಶೇಷ ಮಾಹಿತಿಗಳೊಂದಿಗೆ ಬರ್ತೇವೆ. ಇದು One Point TV.